ಗೌಡ್ರ ಚೆನ್ನಾಗಿದ್ದೀರಾ? ಮಲೆ ಏನ್ ಬೆಲೆ ಕಟ್ಟಿದ್ದೀರಾ? ಎಷ್ಟು ಜೊತೆ ಇದೆ ಇವತ್ತು?
ಇವತ್ತೊಂದು ಐದು ಜೊತೆ ಅವ.
ಐದು ಜೊತೆ ಇವ ಅದೇ ಇದ ನಿಮ್ಮ ಇದು ನಿಮ್ಮವ?
ನಮ್ದು
ಏನ್ ಬೆಲೆ ಕಟ್ಟಿದ್ದೀರಾ?
ತೊಂಬತ್ತೆಂಟು.
ಹಾ, ತೊಂಬ ತೊಂಬತ್ತೆಂಟು.
ತೊಂಬತ್ತೆಂಟು ಐ.
ಅವು ಪಕ್ಕದ್ದು ಒಂದು ಅರವತ್ತು.
ಒಂದು ಅರವತ್ತು. ಹ್ಞೂ.
ಹ್ಮ್, ಅವು ಆ ಕಡೆದು ಅವು ಬೇರೆನಾ?
ಏ ನಡಿ ಬಿಡ.
ಹ್ಮ್,
ಹಾ.
ಇದು ಒಂದು ಅರವತ್ತಾ?
ಹ್ಞೂ, ಒಂದು ಅರವತ್ತು.
ಹ್ಮ್,
ನಿಂದು ಎಷ್ಟೇ ಎಷ್ಟೆಲ್ಲ ಐತೆ ಅದು ಕೊಡ್ತಲ್ವ ಈ ವರಿ ಅಷ್ಟೇ.
ನಿಮ್ದು ಎಷ್ಟು? ಹಾಂ. ಹೆಂಗೆ ಹೇಳಿ ಬಾರಿ ಒಳ್ಳೆ ಎತ್ತುಗಳು ನಿನ್ನ ಒಳ್ಳೆ ಹದಿನೆಂಟವು ಅರವತ್ತು ಅರವತ್ತು.
ಬಾರಣ ಎಷ್ಟು ಬಾರಣ
ಮಾಡಿ ತಗೊಳ್ಳಿ.
ಮಾಡುವಾಗ ಜೋಡೆಲ್ಲ ನಾನು ನೋಡಿಲ್ವಾ ನಿಂದ?
ಎರಡು ಎಷ್ಟೊಂದು ದಿವಸ ಎರಡಕ್ಕೆ ಬರಕ್.
ಕಮ್ಮಿ ಕೈಲೇ
ತಗೊಂಡ್ರ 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 ನೋಡ್ತಾ ಇದ್ದೀರಾ?
ಅದೆಲ್ಲ ಕಣ ಬಂದೋಗ. ನಂದೇ ಅರವತ್ತೈದು ಕಳ್ಕೊಂತೀಯ?
ಅಲ್ಲಿ
ಏನು ಒಂಟಿನಾ ಇದು? ಒಂಟಿನಾ?
ಒಂಟೆಣ.
ಹಾ ಹಾ. ಏನ್ ಬೆಲೆ ಕಟ್ಟಿರ ಸರ್ ಇದಕ್ಕೆ?
ಇದಕ್ಕೆ ಎಪ್ಪತ್ತೆಂಟು.
ಎಪ್ಪತ್ತೆಂಟು. ಕೂಡ್ ಸಿಗ್ಬೇಕು ಇದಕ್ಕೆ. ಹಾ ಹ್ಮ್ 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 ಹ್ಮ್.
ಇಲ್ಲ ಬಿಡ.
ಯಾವ್ದು ಗೌಡ್ರೆ?
ರಾಣೆಬೆನ್ನೂರು ರೀ.
ರಾಣಿಬೆನ್ನೂರು. ಏನ್ ತಗೊಳಕ್ ಬಂದ್ರಿ?
ನಿಮ್ ಸಬ್ಸ್ಕ್ರೈಬ್ ಎತ್ತು ತಗೊಳಕ್ ಬಂದಿವ್ರಿ.
ಏನ್ ತಗೊಳಕ್ ಬಂದ್ರಿ? ಹೌದಾ? ಇನ್ನು ಸೆಲೆಕ್ಟ್ ಆಗಿಲ್ಲ?
ಆಗಿಲ್ರಿ, ದುಬಾರಿ ಹೇಳ್ತಾ ಇದಾರೆ.
ಆಗಿಲ್ಲ ಅಲ್ಲ? ಇರ್ಲಿ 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 ಇರ್ಲಿ
ಹೇಳ್ಬೇಕಲ್ಲ ಅಲ್ಲಿ ಜನರಿಗೆ ಗೊತ್ತಾಗ್ಬೇಕ.
ಇರ್ಲಿ. ಹೌದು, ಇರ್ಲಿ ಇರ್ಲಿ. ಯಾ ಜಾತ್ರೆ ಮುಗೀತೀಗ, ಈ ಸಂತೆಗಳೀಗ ಮಳೆ ಬಿದ್ದಿ ಮಳೆ ಬಿದ್ದಿದೆ ಈಗ.
ಜಾತ್ರೆ ಸಂತೆಗಳ ಜಾತ್ರೆ ಮಳೆ ಬಿದ್ದಿದೆ.
ಆ ಮಳೆ ಬಿದ್ದಿದೆ. ಆ ರೈತರು ಖರೀದಿ ಮಾಡ್ತಾರೆ, ರೇಟ್ಗಳು ದುಬಾರಿ ಆಗ್ತವೆ ಅಲ್ವಾ? ಒಂದ್ಸಲಿ ಹಿಂಗಾಗ್ತವೆ, ಒಂದ್ಸಲಿ ಹಂಗಾಗ್ತವೆ. ಆ ರಾಣಿಬೆನ್ನೂರು ಸಂತೆ ಇದೆಯಲ್ಲ ಅಲ್ವಾ?
ಹೌನು ಹೌನು
ಅಲ್ವಾ? ಅಲ್ಲೂ ಚೆನ್ನಾಗಿದಾವೆ ಅಲ್ವಾ?
ಹಾ ಹೌನು.
ಹ್ಮ್. ಬಟ್ ಈ ಕಡೆ ಹಂಗ್ ಬರಲ್ಲ, ಈ ಕಡೆ ಹಂಗೆ ಅಲ್ವಾ?
ಹಾ
ಈ ತರ ಗಟ್ಟಿ ಮುಟ್ಟಾಗಿರ್ತವೆ.
ಹಾ
ಇಲ್ಲ ಬಿಡ.
ಹಾ, ಹೌದೌದು ಹೌದು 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 ಹೌದು.
ನೀವು ಕೆ ಜಿ ಟೆಂಪಲ್ ಮತ್ತು ಜೋಡಗಟ್ಟಿ ಮಾಡ್ತೀರಲ್ಲ ನೀವು. ಆ, ಎತ್ತಿನ ಆವಿಷ್ಯ ಕೇಳ್ತೀರಿ, ಅದು ಎಲ್ಲರಿಗೂ ಆಯುಷ್ಯ ಕೇಳೋದೇನು ಅವಶ್ಯಕತೆ ಇರೋದಿಲ್ಲ ಎಲ್ಲಾ ಜನರಿಗೆ.
ಹಾ ಅಲ್ಲ, ಸುಮಾರು ಜನಕ್ಕೆ ಗೊತ್ತಿರಲ್ಲ.
ಆ ಸಮಾಜ ಅಲ್ರಿ, ರೈತಾಪಿ ಜನರಿಗೆ ಎಲ್ಲರಿಗೂ ಗೊತ್ತ ಆಯುಷ್ಯ.
ಅಲ್ಲ, ಸುಮಾರು ಜನಕ್ಕೆ ಗೊತ್ತಿರಲ್ಲ.
ಆ ಆ ಇಪ್ಪತ್ತು ವರ್ಷ ಅಂತ ಬಾಳೆ ಬಾಳ್ತಾರೆ.
ಆಮೇಲೆ ಕರೆಕ್ಟ್ ಫಿಗರ್ ಹೇಳ್ಬೇಕಲ್ಲ, ಅದ ಅದಕ್ಕೆ ಫಿಗರ್. ಹಾ, ಅದೇ ಅದು ಅದು ಬೇಕು ಅಂತ ನನಗೆ. ಅದು ಅಷ್ಟೇ ನಮಗೆ ಬೇಕಾಗಿರೋದು ಅಲ್ವಾ?
ಹಾ,
ಈಗ ಎಷ್ಟೋ ಜನ ಗೊತ್ತಿರಲ್ಲ, ಎಷ್ಟೋ ಜನ ಐವತ್ತು ವರ್ಷ ಅಂತಾರೆ ಅಲ್ವಾ? ಆ ಕರೆಕ್ಟ್ ಫಿಗರ್ ಬೇಕು.
ಐವತ್ತು ವರ್ಷ, ಇಪ್ಪತ್ತು ವರ್ಷ ಅಂದ್ರೆ ಕನಿಷ್ಠ ಪಕ್ಷ ಬಾಳೆ ಬಾಳ್ತಾರೆ.
ಹ್ಮ್. ಹಾ, ಹೌದು ಹೌದು ಹೌದು. ಹಾಗಾಗಿ ಅದಕ್ಕೆ ಕೇಳದಷ್ಟು ನಾವು.
ಹಾ,
ಹ್ಮ್. ಒಂದು ಹೊಸ ಹೊಸ ವಿಷಯ ಕೇಳಬೇಕು ಅಂತ ಅಲ್ವಾ? ಆಮೇಲೆ ಈ ಒಂದು ದನದ ಆಯಸ್ಸನ್ನ ಹೆಂಗ ಆಯಸ್ಸನ್ನ ಹೆಂಗ್ ಕಳ್ಕೊಳ್ಳುತ್ತೆ, ಯಾವ್ದ್ರ ಮುಖಾಂತರ ಕಳ್ಕೊಳ್ಳುತ್ತೆ ಅದನ್ನ ಕೇಳ್ಬೇಕು. ಹಲ್ಲಿನ ಮುಖಾಂತರನೋ ಯಾವ್ದ್ರ ಮುಖಾಂತರನೋ ಇವೆಲ್ಲ ಕೇಳ್ಬೇಕಲ್ವಾ?
ಅದು ಒಂದ್ ಐತ್ರಿ.
ಹಾ
ಈಗ ದನ ಕಟ್ಟೋದ್ರಿಂದ ಉದ್ಭವ ಆಗೋದಲ್ಲ.
ಹಾ
ಈ ಆ ಹಸುಗಳನ್ನ ಕಟ್ಟಿ ಕರುಗಳನ್ನ ಉತ್ಪಾದನೆ ಮಾಡೋದನ್ನ ದನ ಉತ್ಪಾದ ಉತ್ಪಾದ ಉದ್ಭವ ಆಗತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್.
ಹಂಗ ಉದ್ಭವ ಹೆಂಗಾಗ್ತದೆ?
ಹೌದೌದು. ಅದೇ ಅದೇ. ಅಂದ್ರೆ ಮನೆ ಮುಂದೆ ಒಂದು ಹಸು ಇಟ್ಕೋಬೇಕು.
ಆ
ಹಸು ಇದ್ರೆ ಒಂದ್ ಸಂತತಿ ಉತ್ಪತ್ತಿ ಆಗುತ್ತೆ.
ಆ ಆಮೇಲೆ
ಒಂದ್ ನಾಟಿ ಹಸು ಇರ್ಬೇಕು. ನಾಟಿ ಹಸು ಇದ್ರೆ ಒಂದ್ ಸಂತತಿ ಉತ್ಪತ್ತಿ ಆಗುತ್ತೆ.
ಸಂತತಿ ಉತ್ಪತ್ತಿ ಆಗುತ್ತೆ.
ಹೌದು ಹೌದು. ಈಗ ಒಂದ್ ಸ್ವಲ್ಪ ಅರಿವು ಬಂದಿದೆ ಬಿಡಿ, ಆ ಮನಸ್ಥಿತಿ ಬಂದಿದೆ. ಮನೆ ಮುಂದೆ ಒಂದ್ hallikar.
ನಾವೆಲ್ಲ ಉತ್ತರ ಕರ್ನಾಟಕದ ನಮ್ಮಲ್ಲಿ ಈ ತಳಿ ಮತ್ತೆ ಅಲ್ಲಿ ಅಭಿವೃದ್ಧಿ ಮಾಡಕ್ ಹೋದ್ರೆ ಆ ತರ ಇದಾಗೋದಿಲ್ಲ.
ಓ, ಆ ಕಡೆ ಆ, ಆ, ಆಗಲ್ಲ ಆಗಲ್ಲ.
ಆ ನಾವು ಹಸು ಕಟ್ಟಿ ಮತ್ತೆ ಅಭಿವೃದ್ಧಿ
ಹೌದು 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 ಹೌದು. ಹಾಗಾಗಿ ಹಾ ಹಾ, ಅದೇ ಅದೇ ಅದೇ.
ಅದು ಮತ್ತೆ ಜವಾರಿ ಆಗ್ತೈತಿ, ತಗ್ಗ ಆಗ್ತೈತಿ ನಮ್ಮಲ್ಲಿ.
ನೀನ್ ನೀನ್ ಯಾವ ಸುಮ್ಮನೆ ವ್ಯಾಪಾರ ಮಾಡ.
ಬೆಲೆ ಏನ್ ಬೆಲೆ ಕಟ್ಟಿರ ಸರ್?
ಅವ್ ಯಾವ ನಮ್ಮವೆಲ್ಲ ಬೇರೆಯವ್ರು ಒಂದೂವರೆ ಹೇಳ್ತಾರೆ.
ಒಂದೂವರೆನಾ? ನಿಮ್ಮ ಇಲ್ಲಿ ಕೊಟ್ರಾ?
ನಮ್ಮ ಕೊಟ್ಟು ಅವ ಅವನ್ ಜೊತೆ ಇದಾವೆ.
ಹೌದಾ? ಅದು ಆ ಕಡೆದು.
ಅಲ್ಲಿ ಆ ಕಡೆ hallikar ಒಂದೂವರೆ ಹೇಳಿ.
ಹಾ, ಅದೆಷ್ಟು? ಒಂದು. ಓ, ನೀವೇನು ಹಾಲು ಬೇಗ ಮಾರ್ಕೊ ಮಾರಾಟ ಮಾಡ್ಬಿಡ್ತೀರ ಬಂದ ತಕ್ಷಣ.
ಹ್ಞೂ,
ಏ, ಹಂಗೆ ಒಳ್ಳೆ ಒಳ್ಳೆ ಎತ್ತುಗಳು ತಗೊಂಡ್ಬರ್ತೀರಿ ಬಿಡಿ.
ಒಂದು ಕಳ್ಸೋಣ. ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆಗಲ್ಲ, ನಾಲ್ಕು ಲಕ್ಷ.
ಕರೆಕ್ಟಾಗಿ ಕೇಳ್ಬೇಕು ನೀನ್ ಹಂಗ ಅವೆಲ್ಲ ಬಾಯ್
ಯಾವ
ನೀವ್ ಹೇಳಿದ್ರಿ ನೀವು ಮಾತು ಕೊಡ್ಬೇಕು, ಮಾತು ಕೊಡ್ಬಾರ್ದು, ನಿಮ್ಮ ಬೆಲೆ ಇರ್ಬೇಕು. ಏನ್ ಏನೇನು ಯಾರು ನಿಮ್ಮ ಗಲಾಟೆ ಮಾಡಕ್ ಬಂದ್ರಿ ಪಾಪ.
ಗೌಡ್ರೆ ಚೆನ್ನಾಗಿದ್ದೀರಾ?
ಹ್ಞೂ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಮಳೆ ಆಯ್ತಾ?
ಮಳೆ ಆಗಿದೆ, ಮಳೆ ಆಗೈತೆ.
ಹ್ಮ್. ಕೃತಿಕಾ ಮಳೆ ಅಲ್ವಾ ಇದು?
ಓ, ಕೃತಿಕ ಮಳೆ.
ಹ್ಮ್ ಹ್ಮ್ ಹ್ಮ್. ಏನ್ ಈ ಕಡೆ ಯಾವ ಬೆಳೆ ಹಾಕ್ತಾರೆ? ಮುಂಗಾರು ಬೆಳೆ ಹಾಕ್ತಾರ?
ಈಗ ಆಲೂಗೆಡ್ಡೆ, ಈಗ ಹ್ಮ್ ಆಲೂಗೆಡ್ಡೆ.
ಆಲೂಗಡ್ಡೆ. ಹಾ ಹಾ ಹಾ. ಪೂರ್ವ ಮುಂಗಾರು, ಮುಂಗಾರಿಗಿಂತ ಮುಂಚೆನೆ ಅಲ್ವಾ?
ಹ್ಞೂ, ಮುಂಚೆನೆ
ಹ್ಮ್ ಹ್ಮ್. ಕೆಲವು ಕಡೆ ಹೆಸರು ಕಾಳು ಹಾಕ್ತಾರೆ, ಕೆಲವು ಕಡಲೆ ಬೀಜ ಹಾಕ್ತಾರೆ, ಕಡಲೆ ಕಾಳು ಹಾಕ್ತಾರೆ.
ಹೆಸರು ಹೆಸರು ತಡ್ಡಿ ಹಾಕ್ಯಾವ್ರೆ, ತಡ್ಡಿ ಹಾಕಿ ಆಗೈತೆ.
ಆ, ಹೌದಾ? ಹಾ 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 ಹಾ.
ಈಗ ಆಲೂಗೆಡ್ಡೆ ಬಿತ್ತನೆ, ಈಗ ಮಳೆ ನಿಂತ್ರೆ ಆಲೂಗೆಡ್ಡೆ.
ಹೌದಲ್ಲ? ಇದಾದ್ಮೇಲೆ ರಾಗಿ ಹಾಕ್ತಾರಾ?
ಇದಾದ ಮೇಲೆ ರಾಗಿ ಜೋ ಈಗ ಈಗ ಯಾಕಂದ್ರೆ ಜೋಳ, ಮಿಸ್ಕಿನ ಜೋಳ, ಆಲೂಗೆಡ್ಡೆ.
ಹ್ಮ್. ಹಾ ಹಾ ಹಾ. ಹೌದಾ? ಹಾ ಹಾ.
ಆಮೇಲೆ ಇದಾದ್ಮೇಲೆ ರಾಗಿ, ಚಿಕ್ಕುಸು ದೊಡ್ಡ ಮಳಿಗೆ ಅವಾಗ
ರಾಗಿ ಹಾಕ್ತಾರೆ. ಅದೇ ಅದೇ ಅದೇ. ಕರ್ನಾಟಕದ ಬಹುತೇಕ ಕಡೆ ಮಳೆ ಆಗಿದೆ ಅಲ್ವಾ?
ಆಗಿದೆ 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 ಆಗಿದೆ. ಕೆಲವು ಕಡೆ ಭಾಳ ಬೆಂಗಳೂರು ಹಂಗೆಲ್ಲ ಭಾರಿ ದೊಡ್ಡ ಮಳೆ.
ಹಾ ಹಾ ಹಾ. ಓ ಬಿಡಿ ಬಿಡಿ ಬಿಡಿ, ಅಲ್ಲಿ ಹಾ ಹಂಗಾಗಿದೆ.
ಹ್ಮ್ ಆಗಿದೆ.
ಹ್ಮ್.
ಇಲ್ಲಿ ಸಾಧಾರಣವಾದ ಅದು ಮಳೆ ಆಗಿದೆ.
ಹಾ, ಆಗಿದೆ ಆಗಿದೆ.
ಬಿತ್ತನೆ ಮಾಡಕ್ಕೆ ಸರಿಯಾಗಿತ್ತು.
ಹ್ಮ್, ಹೌದಲ್ವಾ?
ಹೌದು.
ರೈತರಿಗೆ ಮಳೆ ಬಂದ್ರೆ ಖುಷಿ ಅಲ್ವಾ ಸರ್?
ಅಯ್ಯೋ, ರೈತರು ಮಳೆಯಿಂದಲೇ ಬದುಕ್ಬೇಕಲ್ಲ. ಮಳೆ ಇಲ್ದವ್ರ ಕತೆ ಮುಗ್ದೋತು ಅವ್ನು.
ಅಲ್ವಾ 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 ಅಲ್ವಾ? ಮಳೆ ಅಂದ್ರೆ ಅಲ್ವಾ, ಮಳೆ ಅಂದ್ರೆ ರೈತರಿಗೆ ಎಷ್ಟು ಖುಷಿ ಅಂದ್ರೆ ಅಲ್ವಾ?
ಮಳೆ ಇಲ್ದವ್ರು ರೈತ ಎಲ್ಲಿ ಉಳ್ಕೊಂತಾನೆ?
ಮಳೆ ಬಿತ್ತು ಅಲ್ಲ, ಮಳೆ ಬಿದ್ದ ತಕ್ಷಣ ಹೊಲದ ಹತ್ರ ಹೋಗ್ಬೇಕು ಅವ್ರು.
ರೈತನಿಗೆ ಮಳೆ ಇಲ್ದವ್ರು ಮುಗ್ದೇ ಹೋಯ್ತು.
ನೋಡಿ ನೋಡಿ ಅಲ್ವಾ?
ಮತ್ತೆ ಹೌದು, ಮಳೆ ಇಲ್ದವ್ರು ಮುಗ್ದೋಯ್ತು ಅವ್ನ ಕತೆ, ರೈತರ ಕತೆ ಮುಗ್ದೋಯ್ತು.
ಹಾ ಹಾ, ಅಲ್ವಾ? ಹಾ ಹಾ. ಹೆಂಗೋ ಈ ವರ್ಷ ಪ್ರಾರಂಭ ಆಗಿದೆ ಅಲ್ವಾ?
ಆಗಿದೆ ಆಗಿದೆ ಆಗಿದೆ. ಸ್ವಲ್ಪ ಮುಂಚೆನೆ ಶುರುವಾಗಿದೆ ಮಳೆ, ಮುಂಚೆನೆ ಶುರುವಾಗಿದೆ.
ಮು- ಮು- ಮುಂಚೆನೆ ಆಗಿದೆ ಅಲ್ವಾ? ಇನ್ನೆಲ್ಲ ಹದ ಮಾಡ್ಕೋಬೋದು, ಮುಂಗಾರು ಹಾಕೋಬೋದು.
ಹೌದೌದು, ಹಾಕ್ಬೋದು, ಎಲ್ಲ ಆಗುತ್ತೆ.
ಹ್ಮ್ ಹ್ಮ್. ಆರಾಮ? ಹ್ಮ್ ಹ್ಮ್. ಹ್ಮ್, ಆಗ್ಲಿ ಸರ್, ಒಳ್ಳೇದಾಗ್ಲಿ ಸರ್.
ಒಳ್ಳೇದಾಯ್ತು, ಒಳ್ಳೇದು.
ನಮಸ್ಕಾರ. ಹಾ, ಏನ್ ಸಮಾಚಾರ?
ಹೇಳಿ ಸರ್.
ಎಷ್ಟು ತಗೊಂಬಂದಿರಿ ಸಲ?
ಎತ್ ನಾಲ್ಕೇ ಜೊತೆ ಬರೀ.
ಹಾ, ಬರೋಣಕ್ಕೆ? ಓ, ಯಾಕೆ ಸಿಕ್ತಲ್ವ?
ಎತ್ ಸಿಗ್ತಲ್ಲ ಸರ್, ಡಿಮ್ಯಾಂಡ್ ಈಗ ರೈತರು.
ಹಾ ಹಾ ಹಾ, ಡಿಮ್ಯಾಂಡ್. ಹೌದು ಹೌದು ಹೌದು. ಈಗ ಮಳೆ ಬೇರೆ ಆಯ್ತು ಈಗ.
ಮಳೆ ಬೇರೆ ಆಯ್ತು, ಬಿತ್ತನೆ ಮಾಡೋ ಜಾಗ.
ಈಗ ಬೇ ಈಗ ಬೇಸಾಯ ಜನ ಮಾಡೋರು ಅಲ್ವಾ?
ಮುಂಗಾರು ಸ್ಟಾರ್ಟ್ ಇನ್ನ.
ಹ್ಮ್, ಮುಂಗಾರು ಸ್ಟಾರ್ಟ್ ಅಲ್ವಾ?
ಹ್ಮ್
ಅಲ್ವಾ? ಅದೇನಾಗ್ಬಿಡ್ತು, ಜಾತ್ರೆಗೆಲ್ಲ ಎತ್ತುಗಳೆಲ್ಲ ಮಾರಾಟ ಮಾಡ್ಬಿಟ್ರು ಅಲ್ವಾ?
ಮಾರಿದ್ರು, ಸಾಬ್ರು ಅಷ್ಟು ಕುಯ್ಕೊಂಡ್ ತಿಂದ್ರು.
ಹಾ, ಇರ್ಲಿ ಅದು. ಹಂಗಾಗಿ ಈಗೇನಾಗಿದೆ ಅಂದ್ರೆ, ಈಗ ಬೇಸಾಯ ಮಾಡ್ಬೇಕಲ್ಲ, ತಗೊಳ್ಳೇಬೇಕು.
ಹ್ಮ್ ಇಲ್ಲ, ಅಪರೂಪ ಬಂದ್ರಲ್ಲ ಅಪರ ದಿನದ ನಂತರ.
ಹ್ಮ್, ಇರ್ಲಿ ಇರ್ಲಿ. ಹೌದು, ಬಂದಿರ್ಲಿಲ್ಲ ಬಂದಿರ್ಲಿಲ್ಲ. ಕೆ ಜಿ ಟೆಂಪಲ್ಗೆ ಹೋಗಿದ್ದೆ.
ಹ್ಮ್
ಇಲ್ಲಿಗೆ ಬರ್ಬೇಕಂದ್ರೆ ನಾವು ಐದುವರೆಗೆ ಬಿಡ್ಬೇಕು ತುಮಕೂರು.
ಹಾ ಹಾ.
ಐದೂವರೆ ಗಂಟೆ ಆ ಫಸ್ಟ್ ಗಾಡಿ ಇದೆಯಲ್ಲ ಮಡಿಕೇರಿ, ಅಲ್ಲಿಗೆ ಬರ್ಬೇಕು.
ಹ್ಮ್ ಹ್ಮ್ ಮಡಿಕೇರಿ ಗಾಡಿ.
ಹ್ಮ್, ಚೆನ್ನಾಗ್ ಬರ್ತಾನ ಅವನು, ಏಳು ಮುಕ್ಕಾಲಿಗೆ ಬಂದ್ಬಿಡ್ತಾನ ಅವನು.
ಹ್ಮ್ ಇನ್ನೊಂದೈತೆ ತಿಪ್ಟೂರಿಂದವ.
ಯಾವುದು?
ನೀವು ತಿಪ್ಟೂರಿಗೆ ಬಂದ್ರೆ ಕರೆಕ್ಟಾಗಿ ಆರು ಗಂಟೆಗೆ ಅರ್ಧಕ್ಕೆಲ್ಲ ಇರ್ತೆ, ಗಂಡಸಿ ಪಕ್ಷ ಇರ್ತಾನೆ.
ಹ, ಹೌದಾ?
ಹ್ಮ್ ತಿಪ್ಟೂರಿಗೆ ಬರ್ಬೇಕು, ಐದುವರೆ ಬಿಡ್ತಾನೆ ಕರೆಕ್ಟಾಗಿ.
ತಿಪ್ಟೂರ್ಗೆ ಬರ್ಬೇಕಾ? ತಿಪ್ಟೂರ್ಗೆ ಆರು ಗಂಟೆಗೆ ಬರ. ಹೌದಾ?
ಐದು ಗಂಟೆ ಬಿಡ್ತಾನೆ ತಿಪ್ಟೂರ.
ಹ್ಮ್.
ಆರು ಐದುವರೆಗೆಲ್ಲ.
ಅಂದ್ರೆ ನಾವು ಅಲ್ಲಿ ನಾಲ್ಕೂವರೆ ಐದು ಗಂಟೆಗೆ ಬಿಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಅವು ಇವು
ಯಾವ ನಿಮ್ಮ ಅದಾವ ನಿಮ್ಮವು? ಅವೇ ಅವೆಷ್ಟು? ಅವು ರೇಟ್ ಎಷ್ಟು?
ಅವು ಒಂದು ಲಕ್ಷದ ತೊಂಬತ್ತೈದು ಹೇಳ್ತೀವಿ.
ಒಂದು ತೊಂಬತ್ತೈದು. ಇವು
ಇವು ಒಂದು ಅರವತ್ತೈದು.
ಒಂದು ಅರವತ್ತೈದು.
ಬೇರೆಯವ್ರಿಗೆ ಆಗ್ಯಾವೆ,
ಇನ್ನ ಇನ್ನೆರಡು ಇನ್ನೆರಡು ಕೊಟ್ರಾ?
ಇಲ್ಲ, ಕೊಟ್ಟೆ.
ಸರಿ ಸರಿ. ನೀವು ಆ ಕಡೆ ಬರಲ್ಲ, ನೀವು ಕೆ ಜಿ ಟೆಂಪಲ್ ಬರಲ್ಲ, ಜೋಡಗಟ್ಟೆ ಜೋಡಗಟ್ಟೆ ಬರಲ್ಲ.
ಕೆ ಜಿ ಟೆಂಪಲ್ ಬರಕಲ್ಲ, ಜೋಡಗಡ್ಡೆ ಬರಕಲ್ಲ.
ಹಾಂ ಹಾಂ, ಜೋಡಗಟ್ಟೆ ಬರಲ್ಲ.
ಬೇರೆಯವ್ರು ಬೇರೆಯವ್ರಿಗೆ.
ನಾವೇನಿದ್ರೆ ಈ ಸುತ್ತ ಬರ್ತೀವಿ, ನಮ್ದು ನಿಮ್ಮ ಆ ಕಡೆ ತುಮಕೂರಿಂದ ಆ ಕಡೆ ಭಾಗ ಗೌರಿಬಿದನೂರು.
ಹಾಂ, ಅದೇ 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 ಅದೇ. ಹಾಂ ಹಾಂ, ಹೌದು. ಜೋಡಗಟ್ಟೆ ಮೊನ್ನೆ ಹೋಗಿದ್ವಿ ನಾವು ಭಾನುವಾರ.
ಹ್ಮ್ ಹ್ಮ್ ಹ್ಮ್
ಅಲ್ಲೊಬ್ರು ರಘು ಪಟೇಲ್ ಅಂತ ಬರ್ತಾರೆ ಕಡೆಗೆರೆ.
ಓ, ರಘು ರಘು ಪಾಂಡಿ ಇಬ್ರು ಬರ್ತಾರಲ್ಲ.
ಹ್ಮ್ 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 ಹ್ಮ್.
ಹ್ಮ್
ಮೊನ್ನೆ ಒಂದು ಹದಿಮೂರು ಜನ ತಗೊಂಬಂದಿದ್ರು, ವಿಡಿಯೋ ಹಾಕಿದ್ದೀವಿ ಒಂದು.
ಹ್ಮ್ ಅವ್ರು ಬರ್ತಾರೆ ಸಣ್ಣ ಕರುಗಳ.
ಹ್ಮ್ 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 ಸುಮಾರು ನಲವತ್ನಾಲ್ಕು ಜೊತೆ ತಗೊಂಬಂದಿದ್ದಾರೆ ಸರ್.
ಹ್ಞೂ ಹ್ಞೂ ಮಾರ್ತಾರೆ ಅವರು ಜಾತ್ರೆ.
ಹಾಂ, ಜಾತ್ರೆ ಪ್ರಯುಕ್ತ ನಲವತ್ತು ಜೊತೆ ತಗೊಂಬಂದಿದ್ದಾರೆ ಅವರು.
ಹ್ಞೂ ಹ್ಞೂ
ಹ್ಮ್ ಹ್ಮ್ ಹೆಂಗ್ ಪರವಾಗಿಲ್ಲ ಇವತ್ತು ಜಾತ್ರೆ ಈ ವಾರ?
ವ್ಯಾಪಾರ ಡಿಮ್ಯಾಂಡ್, ರೈತರು ಎತ್ತಿಲ್ಲ.
ಹಾಂ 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 ಹಾಂ
ಒಳ್ಳೆ ಇರವೇ ನಾಲ್ಕೈದು ಜೊತೆ ಒಟ್ಲೆ, ಅವಕ್ಕೆ ಗಿರಾಕಿ ಸ್ವಲ್ಪ.
ಅಲ್ವಾ? ಹಾಂ ಹಾಂ, ಹೌದೌದು. ರೇಟ್ ದುಬಾರಿ, ಸ್ವಲ್ಪ ಜನ ಹಿಂದೆ ಹೋಗ್ತಾರೆ ಅಲ್ವಾ?
ಹಿಂದೋಗ್ತಾರೆ, ಹೆದರ್ತಾರೆ ರೈತರು.
ಅಲ್ವಾ ಅಲ್ವಾ?
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬೇಕು ಈಗ.
ಬಂಡವಾಳ ಹಾಕ್ಬೇಕು ಅಲ್ವಾ?
ಆಗ ಏನಾಗೋದು ಅಂದ್ರೆ ಎಪ್ಪತ್ತೈದು ಸಾವಿರ ಎಂಬತ್ತು ಸಾವಿರ ಒಂದ್ ಸಿಗೋವು.
ಹಾ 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 ಅದೇ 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 ಅದೇ.
ಈಗ ಒಂದೂವರೆ ಲಕ್ಷ ಒಂದ್ ಜೊತೆ ಎತ್ತು.
ಈ ಆ ಕಡೆ ಉತ್ತರ ಕರ್ನಾಟಕದವ್ರು ಬಂದು ಲಕ್ಷ ಕೇಳ್ಬಿಟ್ರೆ ಅವರು ಹೆದರ್ತಾರೆ ಅವರು.
ಹ್ಞೂ ಹ್ಞೂ ಹೆದರ್ತಾರೆ.
ನೀವೆಲ್ಲ
ಕೇಳ್ತೀವಲ್ಲ ನಮ್ಮ ಮಾತು.
ಹ್ಮ್
ಹ್ಮ್ ಅದು ಸಂತೆ ಸ್ವಲ್ಪ ಕಡಿಮೆನೇ ಇವತ್ತು ಅಲ್ವಾ?
ಕಡಿಮೆ ಅಂದ್ರೆ ಎತ್ತಿಲ್ಲ ಅಣ್ಣ, ರೈತರೆಲ್ಲ ಎತ್ತು ಕೆಲಸ ಟೈಮಲ್ಲಿ ಇನ್ನ ಮುಂಗಾರು ಹಾಕೋ ಟೈಮು.
ಹಾ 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 ಸರಿ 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 ಸರಿ.
ಆಮೇಲೆ ನಾನು ನೀವೇನಪ್ಪ ಮಾರಿ
ಆಗ್ಲಿ ಸರ್, ಒಳ್ಳೇದಾಗ್ಲಿ ಸರ್. ಹಾ, ನಂಬರ್ ನಂಬರ್ ಕೊಡಿ, phone number.
ಆಯ್ತು ಆಯ್ತು, ಹ್ಞೂ ಸರಿ. Nine six three two three three zero five four double zero.
Nine six three two three zero five four double zero. ಹೆಸರು?
Sharath Gowda.
Sharath Gowda. ಹಾಕ್ತೀನಿ. ಹಾಂ,
ಲೆಕ್ಕೆ ಮಾಡ್ದೇನೆ ನೀವು
ಮಾಡುದು ಮಾಡುದು ಮಾತಾಡ್ದು ಮಾತಾಡ್ತೀವಿ ಮಾತಾಡ್ತೀವಿ ಮಾತಾಡ್ತೀವಿ.
ನೋಡ್ರಿ.